ಇತ್ತೀಚೆಗೆ ಚಿನ್ನದ ಬೆಲೆ ತೀವ್ರವಾಗಿ ಏರಿಕೆ ಕಂಡು ಗರಿಷ್ಠ ಜೀವಿತಾವಧಿಯನ್ನು ತಲುಪಿತ್ತು. ಆದರೆ ಈಗ ಚಿನ್ನದ ದರದಲ್ಲಿ ನಿರಂತರ ಕುಸಿಯುತ್ತಿದೆ. ಸತತ ಮೂರನೇ ದಿನವೂ ಚಿನ್ನದ ಬೆಲೆಯಲ್ಲಿ ಭಾರೀ ಇಳಿಕೆ ಕಂಡುಬಂದಿದೆ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹತ್ತು ಗ್ರಾಂ ಇನ್ನೂರ ರೂಪಾಯಿ ಮತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಹತ್ತು ಗ್ರಾಂ ಇನ್ನೂರ ಇಪ್ಪತ್ತು ರೂಪಾಯಿ ಇಳಿಕೆಗೊಂಡಿದೆ. ಬೆಂಗಳೂರಿನಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಹತ್ತು ಗ್ರಾಂಗೆ ಎಂಬತ್ತಾರು ಸಾವಿರ ಐನೂರ ಇಪ್ಪತ್ತೈದು ರೂಪಾಯಿ ಆಗಿದೆ. ನಿನ್ನೆಯ ಚಿನ್ನದ ಬೆಲೆ ಹತ್ತು ಗ್ರಾಂಗೆ ಎಂಬತ್ತಾರು ಸಾವಿರ ಎಂಟುನೂರು ನಲವತ್ತೈದು ಇತ್ತು. ಅಲ್ಲದೆ ಕಳೆದ ವಾರದ ಚಿನ್ನದ ಬೆಲೆ ಹತ್ತು ಗ್ರಾಂಗೆ ಎಂಬತ್ತೇಳು ಸಾವಿರ ಎಂಟುನೂರು ತೊಂಬತ್ತೈದು ಆಗಿತ್ತು. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಎಪ್ಪತ್ತೊಂಬತ್ತು ಸಾವಿರ ನಾನ್ನೂರ ಐದು ರೂಪಾಯಿ ಇದೆ. ಬೆಂಗಳೂರಿನಲ್ಲಿ ಇಂದಿನ ಬೆಳ್ಳಿ ಬೆಲೆ ಕೆಜಿಗೆ ತೊಂಬತ್ತೇಳು ಸಾವಿರ ರೂಪಾಯಿ ಇದ್ದು, ಕಳೆದ ವಾರದ ಬೆಳ್ಳಿ ಬೆಲೆ ಕೆಜಿಗೆ ಒಂದು ಲಕ್ಷದ ಮೂರು ಸಾವಿರ ಇನ್ನೂರ ರೂಪಾಯಿ ಇತ್ತು. ಫೆಡ್ ಬಡ್ಡಿ ದರಗಳ ಬಗ್ಗೆ ಅಮೆರಿಕ ಫೆಡ್ ಅಧ್ಯಕ್ಷ ಜೆರೋಮ್ ಪವೆಲ್ ಮತ್ತು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಡುವೆ ಭಿನ್ನಾಭಿಪ್ರಾಯವಿದೆ. ಟ್ರಂಪ್ ಬಡ್ಡಿದರವನ್ನು ಶೂನ್ಯಕ್ಕೆ ಇಳಿಸಲು ಒತ್ತಾಯಿಸುತ್ತಿದ್ದರೆ, ಫೆಡ್ ಮುಖ್ಯಸ್ಥರು ಅದನ್ನು ಒಪ್ಪಿಕೊಳ್ಳುತ್ತಿಲ್ಲ. ಫೆಡ್ ಬಡ್ಡಿದರವನ್ನು ಇಳಿಸಿದರೆ ಡಾಲರ್ ಮತ್ತು ಬಾಂಡ್ ಯೀಲ್ಡ್ಗಳ ಮೇಲೆ ಬೇಡಿಕೆ ಕಡಿಮೆಯಾಗುತ್ತದೆ. ಇದರಿಂದ ಚಿನ್ನದ ಬೆಲೆ ಏರುತ್ತದೆ. ಆದರೆ ಫೆಡ್ ಬಡ್ಡಿದರವನ್ನು ಹೆಚ್ಚಿಸಿದರೆ ಚಿನ್ನದ ಬೆಲೆ ಇಳಿಯುತ್ತದೆ. ಈ ಎಲ್ಲವೂ ಡೊನಾಲ್ಡ್ ಟ್ರಂಪ್ ಸುತ್ತಲೇ ತಿರುಗುತ್ತವೆ. ಮೆಕ್ಸಿಕೋ, ಕೆನಡಾ ಮತ್ತು ಚೀನಾದಿಂದ ಆಗುವ ಆಮದುಗಳ ಮೇಲೆ ಟ್ರಂಪ್ ಮೊದಲು ಆಮದು ಸುಂಕಗಳನ್ನು ಘೋಷಿಸಿದರು. ಇದು ವ್ಯಾಪಾರ ಯುದ್ಧದ ಭಯಕ್ಕೆ ಕಾರಣವಾಯಿತು. ಇದರಿಂದ ಅನಿಶ್ಚಿತತೆ ಉಂಟಾಯಿತು. ಇದರಿಂದ ಆರ್ಥಿಕತೆ ನಿಷ್ಕ್ರಿಯಗೊಂಡಿತು. ಈ ಸಂಕಷ್ಟದ ಸಂದರ್ಭದಲ್ಲಿ ಚಿನ್ನದ ಮೇಲೆ ಹೂಡಿಕೆಗಳು ಹೆಚ್ಚಾಗುತ್ತವೆ. ಪರಿಣಾಮವಾಗಿ ಚಿನ್ನದ ದರಗಳು ಏರಿಕೆಯಾದವು. ಆದರೆ ಅಚಾನಕ್ ಡಾಲರ್ ಬೆಲೆ ಏರತೊಡಗಿದಂತೆ ಚಿನ್ನದ ದರಗಳು ಕುಸಿಯಲಾರಂಭಿಸಿವೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇತ್ತೀಚೆಗೆ ಚಿನ್ನದ ದರಗಳು ತೀವ್ರವಾಗಿ ಇಳಿದಿವೆ.